Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So ಇಲ್ಲಿ ನಾನು ನಿಮಗೆ ಟೂ ಆಪ್ಷನ್ಸ್ ಇಟ್ಟಿದ್ದೀನಿ, but still this is yes or no reading ಆಗಿರೋದ್ರಿಂದ ನಿಮ್ಮ ಎರಡು ಪ್ರಶ್ನೆ ಸಹ ನೀವು ರೆಡಿ ಮಾಡ್ಕೋಬಹುದು. ಇಲ್ಲ ma'am, currently only one question ನಮ್ಮ ಹತ್ರ ಇದೆ ಅಂದರೆ ರೆಡ್ ಅಥವಾ ಸಾರಿ ಬ್ಲ್ಯಾಕ್ ಅಥವಾ ರೆಡ್, ಇವೆರಡು ಕ್ರಿಸ್ಟಲ್ಸಲ್ಲಿ ಯಾವುದಾದ್ರೂ ಒಂದು ಕ್ರಿಸ್ಟಲ್ ಮಾತ್ರ ಸೆಲೆಕ್ಟ್ ಮಾಡಿ ಆ್ಯಂಡ್ ನಿಮ್ಮ ಒಂದು ಪ್ರಶ್ನೆನ ರೆಡಿ ಮಾಡಿಕೊಂಡು ಈ ರೀಡಿಂಗ್ ನೋಡಬಹುದು. If you have two questions, then black ಕ್ರಿಸ್ಟಲ್ಗೆ ಒಂದು ಕ್ವಶನ್ ರೆಡಿ ಮಾಡ್ಕೊಳ್ಳಿ, ರೆಡ್ ಕ್ರಿಸ್ಟಲ್ಗೆ ಇನ್ನೊಂದು ಪ್ರಶ್ನೆನ ರೆಡಿ ಮಾಡ್ಕೊಳ್ಳಿ ಆ್ಯಂಡ್ ಫುಲ್ ರೀಡಿಂಗ್ ನೀವು ನೋಡಬಹುದು. ಓಕೆನಾ? ಸೊ ಫಸ್ಟ್ ಕ್ವಶನ್ಸ್ ರೆಡಿ ಮಾಡ್ಕೊಳ್ಳಿ. ಇದು ಪೈಲ್ 1, ಇದು pile 2. So question 1, question 2 ಅಂತ ರೆಡಿ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಕ್ವಶನ್ಸ್ ಏನು ಕೇಳಿದ್ದೀರಲ್ಲ ಇಲ್ಲಿ ಎರಡು ಪ್ರಶ್ನೆಗಳು, ಅದಕ್ಕೆ ಏನು ಉತ್ತರ ಬರ್ತಿದೆ, ಏನು ಗೈಡೆನ್ಸ್ ಇದೆ ಅನ್ನೋದು ನೋಡೋಣ. Okay, so this is a timeless reading ಆಗಿರುತ್ತೆ ಗೈಸ್. ಇದು ನಿಮ್ಮ ಮುಂದೆ ಯಾವತ್ತು ಬರ್ತಿದೆ ಆ ಸಿಚುವೇಶನಲ್ಲಿ ನೀವು ನೋಡಬಹುದು, ರೆಸೊನೇಟ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಪ್ಲೀಸ್ ರಿಮೆಂಬರ್, ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. Okay, so pile 1, I will start with pile 1. So ಈ ಬ್ಲ್ಯಾಕ್ ಕ್ರಿಸ್ಟಲ್ ಯಾರು ಚೂಸ್ ಮಾಡಿದ್ದೀರಾ ಆ್ಯಂಡ್ ನಿಮ್ಮ ಸಿಂಗಲ್ ಏನು ಪ್ರಶ್ನೆ ನೀವು ಕೇಳಿದ್ದೀರಾ ಅದಕ್ಕೆ ಉತ್ತರ ಏನು ಬರ್ತಿದೆ ಅನ್ನೋದು ನೋಡೋಣ. Okay, so the answer is for your first question yes. Congratulations. ಈ ಕಾರ್ಡ್ ನೋಡಿದ ತಕ್ಷಣ ನಿಮಗೆಲ್ಲರಿಗೂ ಗೊತ್ತಾಗಿರುತ್ತೆ. ಸೊ ಇಲ್ಲಿ ನಾನು ನಿಮಗೆ ಕೆಲವು ಡೀಟೇಲ್ಸ್ ನನಗೆ ಏನು ಸಿಗ್ತಿದೆ ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ, ಸೊ that ನೀವು ಇನ್ನೂ ಈ ಒಂದು ಸಿಂಗಲ್ ನಿಮ್ಮ ಪ್ರಶ್ನೆ ಏನು ಕೇಳಿದ್ರಿ ಫಸ್ಟ್ ಕ್ವಶನ್, ಅದ್ರ ಮೇಲೆ ಇನ್ನೂ ನೀವು ವರ್ಕ್ ಮಾಡಬಹುದು. So first of all, this is definitely a success card ಅಂತ ಹೇಳ್ತೀನಿ. ಆ್ಯಂಡ್ ಆಲ್ಸೋ ಇಲ್ಲಿ ನೀವೇನು ಕೆಲಸ ಮಾಡ್ತಿದ್ದೀರಾ, ಇಲ್ಲಿ ಫೀಮೇಲ್ಸ್ ಜಾಸ್ತಿ ನೀವು ಇನ್ವಾಲ್ವ್ಮೆಂಟ್ ಇರ್ಬೋದು, ಅಥವಾ ಇನ್ನೂ ಕೆಲವೊಬ್ಬರಿಗೆ ನೀವು ಮೇಲ್ಸ್ ಇದ್ರೂ ಫೆಮಿನೈನ್ ಎನರ್ಜಿ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಕಾಣಿಸ್ತಾ ಇದೆ. ಆ್ಯಂಡ್ ವಿತಿನ್ 3 ಮಂತ್ಸಲ್ಲಿ there is a very big good news coming in ಅಂತ ಹೇಳ್ಬಹುದು. ಸೊ ನಿಮ್ಮ ಪ್ರಶ್ನೆ ಏನಿದೆ, ಮೇ ಬಿ ಈ ಪ್ರಶ್ನೆಗೆ ಉತ್ತರ ಇನ್ನೊಂದು 3 ಮಂತ್ಸ್ ಒಳಗಡೆ ಆಗಬಹುದು, ಅಥವಾ ಕೆಲವೊಬ್ಬರಿಗೆ ವಿತಿನ್ 1 ಮಂತಲ್ಲೂ ಆಗಬಹುದು. ಬಟ್ 3 ಮಂತ್ಸ್ ನನಗೆ normally cups card represent 3 months ಇಲ್ಲಿ ಈ ಕಾರ್ಡ್. ಓಕೆ, ಹಾಗಾಗಿ ನಾನು ನಿಮಗೆ 3 ಮಂತ್ಸ್ ಅಂತ ಎಕ್ಸಾಕ್ಟ್ ಹೇಳ್ತಾ ಇದ್ದೀನಿ. ಆ್ಯಂಡ್ ಆಲ್ಸೋ ನನಗೆ ಅನಿಸ್ತಿರೋದು ನೀವು ತುಂಬ ಕ್ರಿಯೇಟಿವ್ ಆಗಿ ಇಲ್ಲಿ ವರ್ಕ್ ಮಾಡ್ತಿದ್ದೀರಾ, ಅಥವಾ whatever it is, like ಇದು ಒಂದು ಲವ್ ಕ್ವಶನ್ ಆಗಿರಲಿ ಅಥವಾ career question, any question, because question ನಾನು ಇಲ್ಲಿ ಮೆನ್ಷನ್ ಮಾಡಿರಲಿಲ್ಲ, ಇದು ನಿಮ್ಮ ಮೇಲೆ ಬಿಟ್ಟಿರುವಂತಹ ಒಂದು ಡಿಸಿಷನ್. ಹಾಗಾಗಿ ನೀವು ಎಂಥ ಪ್ರಶ್ನೆ ಕೇಳಿದ್ದೀರಾ ಅದಕ್ಕೆ ಉತ್ತರ ಎಸ್ ಬರ್ತಾ ಇದೆ, ಇನ್ನು ಪಾಸಿಟಿವ್ ವೇ. ಓಕೆನಾ? ಸೊ ತುಂಬ ಜನ ಏನು ಕೇಳ್ತೀರಾ ಅಂದರೆ, ಮ್ಯಾಮ್ ನಾನು ಎಕ್ಸಾಮಲ್ಲಿ ಫೇಲ್ ಆಗ್ತೀನಾ ಪಾಸ್ ಆಗ್ತೀನಾ? ಸೊ ಫೇಲ್ ಆಗ್ತೀನಾ ಅಂದರೆ ಎಸ್ ಅಂತ ತಗೋಬೇಡಿ. ಕ್ವಶನ್ ಕೇಳೋ ರೀತಿ ಯಾವತ್ತೂ ಹಿಂಗೆ ಇಡಿ ದ್ಯಾಟ್ ನಾನು ಎಕ್ಸಾಮಲ್ಲಿ ಪಾಸ್ ಆಗ್ತೀನಿ ಅಂದರೆ ಎಸ್ ಬರಲಿ, ಫೇಲ್ ಆಗ್ತೀನಿ ಅಂದರೆ ನೋ ಬರಲಿ. ಈ ಥರ ಒಂದು ಕ್ವಶನ್ ಕೇಳ್ಕೊಬೇಕಾಗತ್ತೆ. Because ನಾನು yes or no reading ಕೊಟ್ಟಾಗ ತುಂಬ ಜನಗೆ ಎಸ್ ಅನ್ನೋ ಆನ್ಸರ್ ನೀವು ನೆಗೆಟಿವ್ ವೇದಲ್ಲಿ ತೊಗೊಂಡ್ಬಿಡ್ತೀರ. ಹಾಗಾಗಿ I am just clearing this. Okay, so ಇನ್ನೂ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇನ್ ಕೇಸ್ ನೀವೇನಾದರೂ ಕೆಲಸದ ಬಗ್ಗೆ ಇದನ್ನು ನೀವು ಕ್ವಶನ್ ಕೇಳಿದ್ದೀರಾ ಅಂದರೆ, ಡೆಫಿನೆಟ್ಲಿ ಟೀಮ್ ವರ್ಕ್ ನಡೀತಾ ಇದೆ ಅಂದರೆ ಇದು ನಿಮಗೆ ತುಂಬ ಸಕ್ಸಸ್ ಕೊಡುತ್ತೆ ಅಂತಲೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ಟೂಡೆಂಟ್ಸ್ ತುಂಬ ಜನ ಇದ್ದೀರಾ ಅಂದರೆ ಡೆಫಿನೆಟ್ಲಿ ನೀವು ಏನು ಪ್ಲ್ಯಾನ್ ಮಾಡ್ತಿದ್ದೀರಾ ಅದು ಡೆಫಿನೆಟ್ಲಿ ನಿಮಗೆ ವರ್ಕೌಟ್ ಆಗುತ್ತೆ ಅಂತ ಕಾಣಿಸ್ತಾ ಇದೆ. So whatever if you starting something new, ಏನೋ ಒಂದು ಹೊಸದು ಸ್ಟಾರ್ಟ್ ಮಾಡ್ಬೇಕಂತಿದ್ದೀರಾ ಅಂದರೆ ಇನ್ನೊಂದು 3 ಮಂತ್ಸ್ ಆದ ನಂತರ ನೀವು ಸ್ಟಾರ್ಟ್ ಮಾಡೋದ್ರಿಂದ ನಿಮಗೆ ಇದರಲ್ಲಿ ತುಂಬ ಒಂದು ಬೆನಿಫಿಟ್ ಆಗ್ತಾ ಇದೆ ಅಂತ ಹೇಳ್ಬೋದು. So it's a very beautiful card. ನಿಮ್ಮ ಎನರ್ಜಿ, ನಿಮ್ಮ ದಾರಿ ಎಲ್ಲ ಸರಿ ಇದೆ. So congratulations guys, it's a definitely yes card. Okay, so ನಾವು I come to question 2. ಅಂದರೆ ಈ ರೆಡ್ ಕ್ರಿಸ್ಟಲ್ನ ಯಾರು ಚೂಸ್ ಮಾಡಿದ್ದೀರಾ, ನೀವು ಒಂದು ಪ್ರಶ್ನೆ ಕೇಳಿರ್ತೀರಲ್ವ, ಈಗ ಆ ಕ್ವಶನ್ಗೆ ಏನು ಉತ್ತರ ಬರ್ತಿದೆ ಅನ್ನೋದೀಗ ನಾವು ನೋಡೋಣ. Okay, so answer is the hanged man. Okay guys, so second ಪ್ರಶ್ನೆ ನೀವೇನು ಕೇಳಿದ್ದೀರಾ ಅದಕ್ಕೆ ಆನ್ಸರ್ ನನಗೆ ಇಲ್ಲಿ ನೋ ಅಂತ ಬರ್ತಾ ಇದೆ. ಅಥವಾ ನಾನು ಹಿಂಗೂ ಹೇಳ್ಬೋದು 50-50% yes, 50% no ಅಂತ ಬರ್ತಾ ಇದೆ. ಬಟ್ ಮೇಜರ್ಲಿ ನಾನು ಡೈರೆಕ್ಟಾಗಿ ಉತ್ತರ ಹೇಳಬೇಕು ನಿಮಗೆ ಅಂತಿದ್ರೆ ನೋ ಅಂತ ನನಗೆ ಆನ್ಸರ್ ಸಿಗ್ತಾ ಇದೆ. ಯಾಕಂದರೆ ಈ ನಿಮ್ಮ ಸೆಕೆಂಡ್ ಪ್ರಶ್ನೆ ನೀವು ಏನು ಕೇಳಿದ್ದೀರಾ, ಇಲ್ಲಿ ನೀವು ಅಷ್ಟು ವರ್ಕ್ ಮಾಡ್ತಾ ಇಲ್ಲ ಈ ಒಂದು ಕ್ವಶನ್ಗೆ. ಅಥವಾ ಹೇಗೆ ಹೇಳೋದು, ಅದೇ ಹೇಳ್ತೀವಿ, ನಿಮ್ಮ ಸಿಚುವೇಶನ್ ಮೇಲೆ ಡಿಪೆಂಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಕೆಲಸದ ಬಗ್ಗೆ ಕೇಳ್ತಿದ್ದೀರಾ ಅಂತ ಇದ್ದರೆ ನೀವು ತುಂಬ ಲೇಝಿ ಆಗಿದ್ದೀರಾ. ಈವನ್ ಎಕ್ಸಾಮ್ ಬಗ್ಗೆ ಕೇಳ್ತಿದ್ದೀರಾ, ತುಂಬ ಲೇಝಿ ಆಗಿದ್ದೀರಾ, you are not giving proper time ಅಂತ ಬರ್ತಾ ಇದೆ. ಅದೇ ಥರ ನೀವು ಒಂದು ರಿಲೇಷನ್ಶಿಪ್ ಬಗ್ಗೆ ಕೇಳ್ತಿದ್ದೀರಾ ಅಂದ್ರೂ ಅಷ್ಟೇ, ನೀವೇ ಎಲ್ಲೋ ಒಂದು ಕಡೆ ತುಂಬ ಈ ರಿಲೇಷನ್ಶಿಪ್ ಮೇಲೆ ಈಗ ಡೌಟ್ ಪಡ್ತಾ ಇದ್ದೀರಾ, ಅಥವಾ ನಿಮಗೆ ಈ ರಿಲೇಷನ್ಶಿಪ್ ಮೇಲೆ ನಂಬಿಕೆ ಅನ್ನೋದೀಗ ಕಳೆದೋಗ್ಬಿಟ್ಟಿದೆ ಅಂತ ಕಾಣಿಸ್ತಾ ಇದೆ, ಅಥವಾ ಕೈಂಡ್ ಆಫ್ ಒಂದು laziness. You used to be very positive person ಅಂತ ಕಾಣಿಸ್ತಾ ಇದೆ. ಬಟ್ ಈಗ ಸ್ಲೋಲಿ ಸ್ಲೋಲಿ ನೀವು ತುಂಬ ನೆಗೆಟಿವ್ ಆಗ್ತಾ ಹೋಗ್ತಿದ್ದೀರಾ, ಅಥವಾ ತುಂಬ ಇಮೋಷ್ನಲಿ ನೀವು ವೀಕ್ ಆಗ್ತಾ ಹೋಗ್ತಿದ್ದೀರಾ, ಮೆಂಟಲಿ ತುಂಬ ವೀಕ್ ಆಗ್ತಿದ್ದೀರಾ. ಓವರ್ ಥಿಂಕಿಂಗ್ ಜಾಸ್ತಿ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಆಲ್ಸೋ ತುಂಬ ಆ್ಯಂಗರ್ ಕಾಣಿಸ್ತಾ ಇದೆ. ಇನ್ನೂ ಕೆಲವು ಆ್ಯಂಗರ್ ಇದ್ದಾವೆ which is holding, like ನೀವು ಹೋಲ್ಡ್ ಮಾಡ್ಕೋತಿದ್ದೀರಾ. ಆ್ಯಂಡ್ ಆ ಆ್ಯಂಗರ್ ನಿಮ್ಮ ಲೈಫಲ್ಲಿ ನಿಮಗೆ ಏನೋ ಲೈಕ್ ನೋಡ್ಬೋದು ಈ ಕಾರ್ಡಲ್ಲಿ ಯಾವ ಥರ ಈ ವ್ಯಕ್ತಿ ಉಲ್ಟಾ ಏನೋ ಅವರು ಮಲಗಿದ್ದಾರೆ, ಅಥವಾ he is not seeing the things in a right way ಅಂತಲೂ ಹೇಳ್ಬಹುದು. ಅಂದರೆ ನೀವು ತುಂಬ ಡೌಟ್ಸ್ ಪಡ್ತಾ ಇರ್ಬೋದು, ಅಥವಾ ಸೆಲ್ಫ್ ಡೌಟ್ ನಿಮಗೆ ತುಂಬ ಬರ್ತಿರ್ಬೋದು. ಅಂದರೆ ನಿಮ್ಮ ಮೇಲೆ ನಿಮಗೆ ನಂಬಿಕೆನೂ ಕಮ್ಮಿ ಆಗ್ತಾ ಇದೆ ಅಂತ ಕಾಣಿಸ್ತಾ ಇದೆ. ಹ್ಯಾಂಗ್ಮ್ಯಾನ್ ಯಾವತ್ತೂ ಅರ್ಧಂಬರ್ಧ ಕೆಲಸ ಮಾಡಿಬಿಟ್ಟು ಸ್ಟಾಪ್ ಆಗ್ತಾರೆ ನೋಡಿ, ಅಂಥವ್ರನ್ನೂ ರಿಪ್ರೆಸೆಂಟ್ ಮಾಡುತ್ತೆ sometimes. So I don't know exactly what question you asked here, but definitely ನಿಮ್ಮ ಪರಿಸ್ಥಿತಿ ಈಗ ಹೇಗೆ ಇದೆ ಅಂದರೆ, ನೀವೇನೀಗ ಕ್ವಶನ್ ಕೇಳಿದ್ದೀರಾ ಅದಕ್ಕೆ ಪಾಸಿಟಿವ್ ರಿಸಲ್ಟ್ಸ್ ನಿಮಗೆ ಈಗ ಸದ್ಯಕ್ಕೆ ಸಿಗಲ್ಲ ಅಂತ ಬರ್ತಾ ಇದೆ. ಪಾಸಿಟಿವ್ ಆಗಿ ನಿಮಗೆ ಇದಕ್ಕೆ ಫಾರ್ ಎಕ್ಸಾಂಪಲ್ ತುಂಬ ಜನ ಈ ವ್ಯಕ್ತಿ ನನ್ನ ತುಂಬ ಟಾರ್ಚರ್ ಮಾಡ್ತಿದ್ದಾರೆ, ನಾನು ಡಿವೋರ್ಸ್ ತೊಗೋಬೇಕಂತಿದ್ದೀನಿ, ಡಿವೋರ್ಸ್ ಆಗತ್ತಾ? ನೋ, ಆಗಲ್ಲ.
So any mistakes you people are definitely doing. ಹಾಗಾಗಿ ನಿಮ್ಮ ಆನ್ಸರ್ ಇಲ್ಲಿ ನನಗೆ ನೋ ಅಂತ ಬರ್ತಿದೆ. ಯಾಕಂದರೆ ಇವಾಗ ಡಿವೋರ್ಸ್ ಅಂತ ಒಂದು ಸಿಚುವೇಶನ್ ಏನಂತ ಹೇಳ್ತಿದ್ದೀನಿ ಅಂದರೆ, ತುಂಬ ಜನ ನನಗೆ ರೀಡಿಂಗ್ ಆದ ನಂತರ ಒಂದೊಂದು ಒಂದೊಂದು ಕಾಮೆಂಟ್ ಮಾಡೋದು ಶುರು ಮಾಡ್ತೀರಾ. ಸೊ ಕ್ಲಿಯರ್ ಮಾಡ್ತಾ ಇದ್ದೀನಿ. ಲೈಕ್ ಇವಾಗ ಡಿವೋರ್ಸ್ ಆಗಬೇಕು ಅನ್ನೋರು ಈ ವಿಡಿಯೋ ನೋಡ್ತಿದ್ದೀರಾ ಅಂದರೆ ಡೆಫಿನೆಟ್ಲಿ ನಿಮಗದು ಒಂದು ಗುಡ್ ನ್ಯೂಸ್ ಇದೆ, ನಿಮಗದು ಪಾಸಿಟಿವ್ ಆನ್ಸರ್ ಇದೆ. ಎಸ್ ಅಂತ ಬಂದರೆ ಅದು ನಿಮಗೆ ಆ್ಯಕ್ಚುಲಿ ತುಂಬ ಖುಷಿ ಆಗುತ್ತೆ ಅಲ್ವಾ? ಓಕೆ, ನನಗೆ ಡಿವೋರ್ಸ್ ಬೇಕಿತ್ತು ಆ್ಯಂಡ್ ಈ ವ್ಯಕ್ತಿ ಜೊತೆ ನನಗೆ ಡಿವೋರ್ಸ್ ಸಿಗ್ತಾ ಇದೆ. So you will be actually happy with that yes answer ಅಲ್ವಾ? ಸೊ ಇಲ್ಲಿ ನನಗೆ ಅಂಥ ಒಂದು ಪ್ರಶ್ನೆ ನೀವು ಕೇಳ್ತಿದ್ದೀರಾ ಅಂದರೆ ಅದಕ್ಕೆ ನನಗೆ ಉತ್ತರ ನೋ ಅಂತ ಬರ್ತಾ ಇದೆ. So this is what happening here. So ನಿಮ್ಮ ಪ್ರಶ್ನೆ ಏನಿದೆ ಅದಕ್ಕೆ ಉತ್ತರ ಯಾವ ಥರ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. So this is a definitely no answer ಅಂತ ಹೇಳ್ತೀನಿ. ಆ್ಯಂಡ್ ಆರೋಗ್ಯ ಬಗ್ಗೆನೂ ಏನಾದರೂ ಕೇಳಿರ್ಬೋದು ಕೆಲವೊಬ್ರು ಅಂತ ಇದ್ದರೆ ಡೆಫಿನೆಟ್ಲಿ ಹೀಲ್ ಆಗೋಕೆ ಇನ್ನೂ ಟೈಮ್ ಬೇಕಾಗುತ್ತೆ. ಯಾಕಂದರೆ ಎಲ್ಲೋ ಒಂದು ಕಡೆ ನೀವು ನಿಮ್ಮ ಬಾಡಿಗೆ ಯಾವ ಥರ ರೆಸ್ಟ್ ಬೇಕಾಗಿದೆ ಆ ಥರ ರೆಸ್ಟ್ ನೀವು ಪ್ರೊವೈಡ್ ಮಾಡ್ತಾ ಇಲ್ಲ ಅಂತ ಕಾಣಿಸ್ತಾ ಇದೆ. ಸೊ ಅದೇ ಥರ ಸ್ಟೂಡೆಂಟ್ಸ್ ಅಂತ ಬಂದ್ರೂ ನಿಮ್ಮ ರಿಸಲ್ಟ್ ನಿಮ್ಗೆ ಏನಾದರೂ ಪಾಸಿಟಿವ್ ಬರುತ್ತಾ? ಡೆಫಿನೆಟ್ಲಿ ನೋ ಅಂತ ಹೇಳ್ಬೋದು. ಯಾಕಂದರೆ ನೀವು ಆ ಥರ ಸ್ಟಡಿ ಮಾಡ್ತಾ ಇಲ್ಲ, ಅಷ್ಟು ಟೈಮ್ ಕೊಡ್ತಾ ಇಲ್ಲ, you are not positive. Main thing what I am getting here is you are not positive. Okay, so guys, I think this is a reverse situation ನಾವು ಫಾರ್ you people actually ಹೇಳ್ಬೇಕಂದ್ರೆ. ಸೊ ನಾನು ನಿಮಗೆ ಒಂದು ಸ್ವಿಚ್ ವರ್ಡ್ನ ಪ್ರೊವೈಡ್ ಮಾಡ್ತೀನಿ. ಸ್ವಿಚ್ ವರ್ಡ್ನ ಹೇಗೆ ಎಂತ ಟೆನ್ಷನ್ ತೊಗೋಬೇಡಿ, ಇದೊಂದು ಮಂತ್ರ ಥರ ಯೂಸ್ ಮಾಡಿ ಅಷ್ಟೇ. So switch word pile 2 ಅವ್ರಿಗೆ ಕ್ಲೈಂಬ್ ಅನ್ನೋ ಒಂದು switch word, CLIMB, climb. Okay, climb. So climb ಅನ್ನೋ ಸ್ವಿಚ್ ವರ್ಡ್ನ ನೀವು ಚಾಂಟ್ ಮಾಡಿ ಫಾರ್ this particular question. ಇಲ್ಲಿ ನೀವೇನು ಕ್ವಶನ್ ಕೇಳಿದ್ದೀರಾ, ಪ್ಲೀಸ್ ಯೂನಿವರ್ಸ್ ಹೆಲ್ಪ್ ಮಾಡಿ, ನನ್ನ ಈ ಪ್ರಶ್ನೆ ನಾನು ಏನು ಕೇಳಿದ್ದೆ ನನಗಿದು ಎಸ್ ರೂಪದಲ್ಲಿ ಕನ್ವರ್ಟ್ ಆಗಲಿ, ಅಥವಾ ನನಗೆ ಒಂದು ಶಕ್ತಿ ಕೊಡಿ ದಟ್ ನಾನು ಈ ಒಂದು ಪರಿಸ್ಥಿತಿಯಿಂದ ಆಚೆ ಬರಬೇಕು ಅಂತ ವಿಶ್ ಮಾಡಿಕೊಂಡು ಕ್ಲೈಂಬ್ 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 ಅಂಥೇಳಿ 55 ಟೈಮ್ಸ್ ನೀವು ಇದನ್ನು ಚಾಂಟ್ ಮಾಡಬೇಕು ಎವ್ರಿ ಸಿಂಗಲ್ ಡೇ. 41 ಡೇಸ್ವರೆಗೂ ಈ ರೆಮಿಡಿ ಫಾಲೋ ಮಾಡ್ಬೋದು ನೀವು. ಅಥವಾ ನಿಮಗೆ ರಿಸಲ್ಟ್ ಸಿಗೋವರೆಗೂ ನೀವು ಈ ರಿಸಲ್ಟ್ ನಿಮಗೆ ಏನು ಬೇಕಾಗಿದೆ ಅದು ಸಿಗೋವರೆಗೂ ಸಹ ನೀವು ಇದನ್ನು ಚಾಂಟ್ ಮಾಡಬಹುದು. ಸೊ ಗೈಸ್, ಇದು ಸ್ವಿಚ್ ವರ್ಡ್ ಏನಂತ ಕೊಟ್ಟೆ ಅಂದರೆ because I know many people are try ಮಾಡ್ತಿದ್ದೀರಾ, ಬಟ್ ನಿಮಗೆ ಲೇಸಿನೆಸ್ಸಿಂದ ಈ ಕೆಲಸ ನಿಮಗೆ ಕಂಪ್ಲೀಟ್ ಮಾಡೋಕ್ಕೇನೂ ಆಗ್ತಾ ಇಲ್ಲ ಆ್ಯಂಡ್ ಇದು ನಿಮಗೆ ಆ್ಯಕ್ಚುಲಿ ಪಾಸಿಟಿವ್ ರಿಸಲ್ಟು ಕೊಡ್ತಾ ಇಲ್ಲ. ಸೊ I think ಈ ಪ್ರಾಬ್ಲಮಿಂದ ಆಚೆ ಬರೋಕ್ಕೆ ಅಥವಾ ಈ ಕೆಲಸನ ಕಂಪ್ಲೀಟ್ ಮಾಡೋದಕ್ಕೆ ಅಥವಾ ನೀವೇನು ಅನ್ಕೋತಿದ್ದೀರಾ ಅದು ಎಸ್ ಆಗಬೇಕು ಅಂತ ತುಂಬ ಜನ ಇರ್ತೀರ ಇಲ್ಲ ಅಲ್ವಾ? ಸೊ ಈ ಒಂದು ಪರಿಸ್ಥಿತಿಯಲ್ಲಿರೋರು ಎಲ್ಲರೂ ಸಹ ನಿಮ್ಮ ಸಿಚುವೇಶನ್ನ ಎಕ್ಸ್ಪ್ಲೇನ್ ಮಾಡಿಕೊಂಡು ಕ್ಲೈಂಬ್ ಅನ್ನೋ ಸ್ವಿಚ್ ವರ್ಡ್ನ ನೀವು ಯೂಸ್ ಮಾಡಿದ್ರೆ ಡೆಫಿನೆಟ್ಲಿ ನೀವು ಈ ಪ್ರಶ್ನೆಯಲ್ಲಿ ಏನು ನಿಮಗೆ ಪ್ರಾಬ್ಲಮ್ಸ್ ಕಾಣಿಸ್ತಿದೆ ಇದು ನಿಮಗೆ ಚೇಂಜಸ್ ಆಗ್ತಾ ಹೋಗುತ್ತೆ. You will definitely see that. Okay, this was your yes or no reading. Thank you and see you in the next video.